ಎಲ್ಗೋಗಿದಪ್ಪ? ಏನು ಮೂರು ದಿವಸದ ಪತ್ತಿಲ್ಲನೇ ಹೋಗಿದಲ್ಲ, ಎಲ್ಗೋಗಿದೆ?
ಎಲ್ಲಾರು ಹೋಯ್ತು, ನಿನ್ಗ್ಯಾಕೆ? ನಿನ್ಗೇನು ಕೇಳ್ಬೇಕು ನಾನು?
ಅಂದೇನು ಕೇಳಬೇಕು? ಏನು ಹೇಳ್ಬೇಕು ಏನೋ ಇಲ್ವಾ ನೀನು? ಯಾರು ಹೇಳಂಗಿಲ್ಲ, ಯಾರು ಕೇಳಂಗಿಲ್ವ ಹಂಗಾರೆ? ಎಲ್ಗೋಗಿದೆ ನೀನು?
ಏಯ್, ನನ್ನ ಇಷ್ಟ ಅಂತ ನಾನು ಹೇಳ್ತಾ ಇಲ್ವಾ? ಸುಮ್ಮನೆ ಬೆಳ್ ಬೆಳಗಿನ ತಲೆ ತಿನ್ಬೇಡ, ಹೋಗು.
ಕಣಪ್ಪ, ನನ್ನ ಮಾತು ಅಂದ್ರೆ ತಲೆ ತಿಂತೀನಿ, ಇನ್ನು ಕಂಡವ್ರ ಮಾತೆಲ್ಲ ಚೆನ್ನಾಗಿರ್ತದೆ ನಿನಗೆ.
ಏ ಅದೇ ಈಗ.
ಏನದೇ ಈಗ? ಏನದೇ ಈಗ ಅಂತ ಯಾಕೆ ಹೋಗಿದೆ? ಯಾಕೆ ಹೋಗಿದೆ ಅಲ್ಲಿ ಓಪನ್ ನನ್ನ ಮಗನ ಮನೆಗೆ ಅಂತ?
ಯಾರ ಮನೆಗೆ?
ಆ ಎಲ್ಗೋಗಿದೆ? ಬಾಳೆಗೊನೆ ಹೊತ್ಕೊಂಡು ಬಾಳೆಗೊನೆ ಹೊತ್ಕೊಂಡು ತಗೊಂಡೋಗಿ ಕೊಡ್ಬೇಕಾಗಿತ್ತಾ? ಯಾಕೆ ನಿನ್ನ ಮಗಳು ಭಾಳ ಹಾಳು ಮಾಡಿಲ್ವಲ್ಲ ಅವರು? ಅವ್ರು ಬಾಳೆ ತಿನ್ಬಿಟ್ಟು ಚಂದಾಗಿ ಶಕ್ತಿ ಬರ್ಲಿ ಅಂತ ತಗೊಂಡೋಗಿದ. ಥು, ನಿನ್ ಜನ್ಮಕ್ಕೆ ಬೆಂಕಿ ಕ ಮನಗ್ ಮಾರಿ ಊರ್ಗ್ ಉಪಕಾರಿ ನಂಗೆ ಎಷ್ಟು ದ್ರೋಹ ಮಾಡೋರು, ಎಷ್ಟು ಅನ್ಯಾಯ ಮಾಡೋರು ನಮಗೆ. ಅದನ್ನ ನೆನ್ಸ್ಕೋಬೇಕು ಯಾರಾದ್ರೂ. ನಾಟಕ ಆಡೋದ್ರ ನಾಟಕ ನಮ್ಗೆ ಗೊತ್ತಾಕಿಲ್ಲ ಅನ್ಕೊಬಿಟ್ಟಿದೇನೋ, ಹೊಂಟೋಗ್ಬಿಟ್ರೆ ನನ್ಗೆ ಗೊತ್ತಾಗಕ್ಕಿಲ್ಲ. ಓಹೋ, ಇಂಥ ನಸ್ಕುನಿ ಆಟ ಆಡೋರು ಎಷ್ಟು ಜನ ನೋಡಿದವು.
ಏನೀಗ ಆಯಿತು ಹೋಗಿದೆ, ಏನೀಗ ಏನು ಅಂತ?
ಯಾಕೆ ಹೋಗಿದೆ ನೀನು? ಯಾಕೆ ಹೋಗ್ಬೇಕಾಗಿತ್ತು ನೀನು ಅಂತ ನಾನು ಕೇಳ್ತಾ ಇರೋದು. ನಿನ್ನ ಹೋಗಕ್ಕೆ ಯಾರು ಹೇಳ್ದರು? ಯಾಕೆ ಹೋಗ್ಬೇಕಾಗಿತ್ತು ನೀನು? ನಾಚ್ಕಾಯ್ತು ನಿನ್ ಜನ್ಮಕ್ಕೆ. ನಿನ್ನ ಮಗಳನ್ನ ಬಿಟ್ಟು ಓಡ್ತಾನಲ್ಲ ಅವನ ಬಳಿ ಮೈ ಅಂತ ನೋಡಕ್ ಹೋಗಿದ್ದ. ಬಾಳೆಗೊನೆ ಬೇರೆ ಒತ್ಕೊಂಡು ಕೊಡ್ಬೇಕಾಗಿತ್ತು ಅವ್ರಿಗೆ. ಏನು ಅನ್ಬಿಟ್ಟು ಬಂದೆ? ನಾನು ನನ್ನ ಮಗಳು ಭಾಳ ಹಾಳು ಮಾಡಿದ್ಕೆ ನಿಮಗೆ ನಮಸ್ಕಾರ ಅನ್ಬಿಟ್ಟು ಕಾಲು ಬಿದ್ಬಿಟ್ಟು ಬಂದ, ಒಳ್ಳೇದಾಯ್ತು ಅಂತ. ಯಾಕೆ ನನ್ನ ಮಗಳನ್ನ ನೀನು ನಿನ್ನ ಹೊಟ್ಟೆ ನನ್ನ ಮಗಳು ಹುಟ್ಟಿತಿಲ್ವಾ? ಹಾ, ನೀನು ಅಪ್ಪ ಅಲ್ವಾ ಹೇಳು? ಅಪ್ಪ ಅಲ್ವಾ ನೀನು? ಯಾಕೆ ಈ ದುರ್ಬುದ್ಧಿ ಕಲಿತಿದ್ದಿ? ಯಾಕೆ ನಿನ್ಗೆ ನಾನು ನನ್ನ ಮಗಳು ಏನು ಅನ್ಯಾಯ ಮಾಡಿದೋ, ಏನು ಮೋಸ ಮಾಡಿದೋ, ಏನಪ್ಪ ಮೋಸ ಮಾಡಿದೋ, ಯಾಕೆ ಹಿಂಗೆ ಮನೆ ಹಾಳು ಬುದ್ಧಿ ಕಲಿತಾ ಇದ್ದಿ? ಅವ್ರ ಮನೆಗೆ ಹೋಗ್ಬೇಕು ಅನ್ನೋದೇನಿತ್ತು?
ಏಯ್, ನನ್ನ ಇಷ್ಟ ಕಣಮಿ, ನನ್ನ ಇಷ್ಟ. ನೀನು ಯಾವಳಮ್ಮಿ ಕೇಳಕ್ಕೆ? ನೀನು ಯಾವಳು ಕೇಳಕ್ಕೆ ಅಂತ?
ಏನ ನಾನು ಯಾರು ಅಲ್ವಾ? ನಾನು ಬೇರೆ ಹೇಳಾಗೋದ್ನ? ಥೂ, ನಿನ್ ಜನ್ಮಕ್ಕೆ ನಾಚ್ಕೈಕು, ನಿನ್ ಜನ್ಮಕ್ಕೆ ಹಿಂಗೆ ಮಾತಾಡ್ತೀಯಲ್ಲ ನೀನು. ಯಾ ಎಷ್ಟು ಮಟ್ಟಿಗೆ ಮಾತಾಡ್ತಾ ನೋಡು, ಮಗಳು ಭಾಳ ಹಾಳು ಬಿದ್ದೋ ಕುಂತದೆ. ಅದನ್ನೆಲ್ಲ ಸರಿ ಮಾಡೋದನ್ನಕ್ಕಿಲ್ಲ ಹೋಗಿದೆ ಅಲ್ವಾ? ಸರಿ ಮಾಡಿ ಬಂದ. ನನ್ನ ಮಗಳನ್ನ ತಪ್ಪಾಯ್ತು, ಇಲ್ಲಿ ಬಿಡ್ತೀವಿ ಕರ್ಕ ಬಂದಿ ಅನ್ಬಿಟ್ಟು ಹಂಗಂದ. ಕರ್ಕೊಂಡು ಹೋಗಕ್ಕೆ ಹೇಳಕ್ ಹೋಗಿದ್ದ. ಈಗ ಕರ್ಕೊಂಡು ಹೋಗ್ಬಿಟ್ಟಿ ನಿನ್ನ ಮಗಳನ್ನ? ಬಿಡೋಗು ಮತ್ತೆ, ಬಿಡೋಗು ಮತ್ತೆ.
ಹ್ಞೂ, ನೀನು ಅವೇನು ತಲೆಗೆಡ್ಸ್ಬಿಟ್ಟು ಕರ್ಕೊಬಂದು ಇಸ್ಕೋ, ನಾನು ಹೋಗಿ ಸರ್ವ್ ಮಾಡ್ತೀನಿ ಅಂತ ಹೇಳಿದ ನಿನಗೆ. ಒದ್ದ ಅಂದರೆ ಅವತ್ತು ಒದ್ದಿದ್ದಲ್ಲ, ಇವತ್ತು ಒದ್ದಿದ್ದೀನಿ ನೋಡ್ಕೊ ನಿನಗೆ ಬಡ್ಡಿ ನೀನ. ಸುಮ್ಮನೆ ತಲೆ ತಲೆ ನನ್ನ ನನ್ನ ಟೆನ್ಷನ್ ನನಗೆ, ಸುಮ್ಮನೆ ತಲೆಗೆಡ್ಸೋ ನನಗೆ ಅದೇ ಮೇಲೆ ಹುಚ್ಚು ಬಡಿದಾಗ್ಬಿಡ್ಬೇಕಾಯ್ತದೆ ಅಷ್ಟೇ. ಸುಮ್ಮ ಬಾಯಿ ಮುಚ್ಕೊಂಡು ಹೋಗು. ನಿನಗೆ ಬ್ಯಾಡ್ದ ನನಗೆ ಬೇಕು, ನಾನು ಹೋಗಿದೆ. ಏನೀಗ ಏನೀಗ ಅಂತ?
ಯಾಕ್ ಬೇಕು? ಯಾಕಪ್ಪ ಬೀಗ್ತಿ ಮಾಡ್ಕೊಂಡಿದ್ಯಾ? ಅವಳು ನೋಡಕ್ ಹೋಗಿದ್ದ ನೀನು?
ಅಯ್ಯೋ, ನಿಮ್ಮ ಊರು ಅದೇ ಮೊಕ ಸೇರಿಸ್ಬಿಡ್ತೀನಿ ಅಷ್ಟೇ. ಹಂಗೆಲ್ಲ ಮಾತಾಡಿದ್ರು ನೀನು ಇಲ್ದೋದ್ರೇ. ಓ ಓ, ಕಾಲ್ಸಂದಿ ನುಗ್ಗೋಗೋ ಅಕ್ಕನ ಕಾಲ್ಸಂದಿರಿ.
ನುಗ್ತೀನಿ ಹೋಯ್ತಾ ನೀನು ಹೇಳ್ದಲ್ಲ ಭೂಪ, ಹೋಗಿ ಕಾಲ್ ಸಂದಿ ನುಗ್ಗಕ್ ಹೋಯ್ತೀನಿ. ಓಹೋ, ನಿನ್ನ ಆಟ ನನ್ಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ಯಾ ಮಾಡ್ಕೊಂಡಿರೋದಕ್ಕೆ ನೀನು ಹೋಗಿರೋದು ನೀನು. ನಿಮ್ ಸುಮ್ಮನೆ ಬಿಡ್ತೀನಿ ಅನ್ಕೊಬಿಟ್ಟಿದ್ಯಾ? ಅಲ್ಲ, ಮಗಳು ಬಾಳ್ ಮುರ್ಕೊಂಡು ಬಂದು ಇಲ್ಲಿ ಕೂತಾವಳೆ, ನೀನು ಅಲ್ಲಿ ಬಾಳೆಗೊನೆ ಹೊತ್ಕೊಂಡು ಹೋಯ್ತೀಯ ಅಂದ್ರೆ? ಹಾ, ಏನು ಏನು ಸಮಾಚಾರ? ಏನೋ ಅವ್ಳು ಮಾಡ್ಕೊಂಡಿರ್ಬೇಕಾ ಕೆಂಪಿಯ ನೀನು? ಹೆಂಗ್ ಹೋಗಿರೋದು ನೀನು?
ಬ್ಯಾಡ ನೋಡು ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ. ಸುಮ್ಮನೆ ಇದ್ಬಿಡು ನೀನು, ಹಂಗೆಲ್ಲ ಮಾತಾಡಬೇಡ. ಪಾಪ ಅಕ್ಕ ದೇವ್ರ ಅಂತವಳು ಅವಳು, ಮಕ್ಕ ಮಕ್ಕ ಕೊಟ್ಟೆ ಮಾತಾಡಕ್ಕಿಲ್ಲ ಅಂತವಳ ಬಗ್ಗೆ ಹಿಂಗೆ ಮಾತಾಡ್ಬೇಡ ನೋಡು. ಸುಮ್ಮನೆ ಇದ್ಬಿಡು ಸರಿ ನೀನು. ಹಿಂಗೆಲ್ಲ ಮಾತಾಡೋ ನಂಗೆ ಭಾಳ ಕೋಪ ಬರ್ತದೆ ನನಗೆ.
ಪಾಪ ಹತ್ಲೇಳು ಹತ್ಲೇಳು ಅಂತ ಅದಕ್ಕೆ ನಾನೇನು ಮಾಡನೆ ನಾನೇನು ಮಾಡನೆ? ಅದಕ್ಕೆ ಹತ್ರ ಇರೋದೇ ಅಲ್ದೆ ನನ್ಗೆ ಗೊತ್ತು, ಆರ್ಕೆ ಮುಖ ಹೋಯ್ತಿದ ಹೋಯ್ತಿದಲ್ಲ ನೀನು, ಎಲ್ಲ ಅವಳು ಮಾಡ್ಕೊಬಿಟ್ಟಿದ್ಯಾ. ಅದಕ್ಕೆ ನನ್ನ ಮಗಳನ್ನ ಗಂಡ ಬಿಟ್ಕೊ ಬಿಟ್ಬಿಟ್ಟು ನನ್ನ ಗಂಡ ಗಂಡವೇ ಬೇಡ ಅಂದ್ಬಿಟ್ಟು ಬಂದ್ರು ನೀನು ಹೋಗಿ ನಂಟುಸ್ತನ ಮಾಡ್ತಾ ಇದೀಯ ಅಂದ್ರೆ ಇನ್ನೇನು ಅರ್ಥ? ಅದೇ ಅರ್ಥ. ಬಾಳೆಗೊನೆ ಹೊತ್ಕೊಂಡು ಹೋಗಂಥದ್ದು ಏನಿತ್ತು? ಯಾಕೆ ಹೊತ್ಕೊಂಡು ಕೊಟ್ಟೆ ನೀನು ಅಂತ?
ಹಾಂ, ಎಷ್ಟು ದಿವಸ ಅವ್ರ ಮನೆಯಿಂದ ಹೊತ್ಕೊಂಬಂದಿದೆ ನೀನು? ಎಷ್ಟು ದಿವಸ ಹೊತ್ಕೊಂಬಂದಿದೆ? ನಮಗೆ ಬೇಡ, ನನ್ನ ಮಗಳಿಗೆ ಬೇಡ ಅಂದಮೇಲೆ ನಿನಗೆ ಯಾಕೆ? ನಿನಗೆ ಯಾಕಪ್ಪ? ಅದನ್ನೇಳು ನೀನು ಜಾಸ್ತಿ ಮಾತಾಡ್ಬೇಡ ನೀನು. ನಿನಗೆ ಯಾಕೆ ನಮಗೆ ಬೇಡ ಅಂತ ನಾವೇ ಬಿಟ್ಟಾಕಿದ್ಮೇಲೆ ನಿನಗೆ ಯಾಕೆ? ನಿನ್ಗೆ ಯಾಕೆ ಏಳತ್ನೇ ವ್ಯಾಪಾರ ಅಂತ ನಾನು ಕೇಳ್ತಾ ಇರೋದು. ಓಹೋ, ಇನ್ನು ನಾಟಕ ಆಡ್ತಾ ನಾಟಕ, ನಿನ್ನ ನಾಟಕ ಏನು ಅಂತ ನನಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ ನಿನ್ನ? ನಾನು ಅವ್ರಂಗೆ ಆಟ ಎಲ್ಲ ನಂಗೆ ಚೆನ್ನಾಗಿ ಗೊತ್ತು. ಅವಳು ಮಾಡ್ಕೊಂಡಿರೋಕ್ಕೆ ಹೋಯ್ತೀನಿ, ಸರಿಯಾಗಿ ಇಳಿಸ್ತೀನಿ ನೋಡ್ಕೋ. ನಿನ್ನ ಅವಳು ಬೀದಿಗಳಿತೀನಿ.
ಅಯ್ಯೋ ಮಕನ ಬಡಿಯ ನಿನ್ನ, ಜಾಸ್ತಿ ಮಾತಾಡೋದು ಮಾತ್ರ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ನಿನಗೆ. ಅಲ್ಲ ಹಂಗೆ ಮಾತಾಡ್ತಿಲ್ಲ ಅನ್ಯಾಯವಾಗಿ. ನೀನು ಒಬ್ಳು ಮಗಳೆತ್ತಿ, ನೀನು ಮನ್ಸು ಕೂಲ ಅಲ್ವಾ? ಹಂಗನ್ನೋದಾಗಿದ್ರೆ ಮಗಳನ್ನ ಗಂಡ ಮನೆ ಬಾಟ ಮಾಡುವಂತ ಹೇಳ್ಕೊಡ್ವೆ ನೀನು. ಈ ಅದು ಬಿಟ್ಬಿಟ್ಟು ಕರ್ಕೊಬಂದು ಇರ್ಸ್ಕತ್ತಿಲ್ಲ ನೀನು ಮನೆ ಹಾಳಿ ಹೆಂಗೆ? ಓಹೋ, ನನ್ನಿಂದಾನೇ ಬೆಳ್ಕರಿತದೆ ಅಲ್ಲಿ ಅನ್ಕೊಬಿಟ್ಟೇನೋ, ನನ್ನಿಂದಾನೇ ಬೆಳ್ಕರಿತದೆ, ನಾನು ಇಲ್ದವ್ರ ಮುಗಿ ನೋಡ್ಕೊಳಕ್ಕಾಗಿಲ್ಲ ಅಂತ. ಹೋಗಿ ನೋಡೋಗಿ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಮುಗಿನ ಅವರು. ಯಾವುದೇ ಕಾರಣಕ್ಕೂ ನಿನ್ನ ಮಗಳನ್ನ ಕರೆಯಕ್ಕಿಲ್ಲ. ಕಾಯ್ತಾ ಕುಂತಿದ್ದಿ, ಕರೆದ್ರೆ ಸಾಕು ಅಂತ ಕರೀತಾರೆ, ಕಾಯ್ಕೊಂಡು ಕೂತ್ಕೋ. ಅನ್ಬೋಸ್ತೀಯ ಸುಮ್ಕಿರು. ಹಂಗೆ ಮಾಡಿ ಹಿರಿಯರ್ತಿ ಓಡೋಗ್ಬಿಟ್ಟು ಅವಳು ಹೆಂಗೆ ಅನ್ಬೋಸ್ತಿದ್ದಾಳು. ಅದಕ್ಕಿಂತ ಮೂರು ಪಾಲ್ ನಿನ್ನ ಮಗಳು ಜಾಸ್ತಿ ಆಗಿಲ್ಲ ಅಂತ ಕೇಳು ನೀವು ಸರಿಯಾ? ಅವಳಾರ ಉಣ್ಕೊತಿಕೋ ಮನೇಲಾದ್ರು ಅವಳೇ. ನಿಮ್ಮ ಪರಿಸ್ಥಿತಿ ನೋಡ್ಕೊಳ್ಳಿ, ಬೀದಿ ಬೀದಿಗೆ ಬಂದು ಬೀಳ್ತೀರಿ.
ಥೂ, ನಿನ್ನ ಬಾಯಲ್ಲಿ ಮುನ್ನಾಕ ನೀನು ಬರ್ಬಾರ್ ಬಂದೋಗ. ಅಲ್ಲ ನೋಡು, ಯಾವ ಮಾಡು ಸಾಪಾಕನು ಬೀದಿ ಬಂದ್ ಬಿದ್ದವು. ಯಾಕೆ ಬೀದಿ ಬಂದ್ ಬಿದ್ದವು? ಯಾಕೆ ಮನೆ ಇಲ್ವಾ? ಆಸ್ತಿ ಇಲ್ವಾ? ಬದುಕಟ್ಟಿಲ್ವಾ? ಆ ಯಾಕೆ ಬಿದ್ದವು ಅಂತ ಯಾಕೆ ಮ ಬೀದಿ ಬೀಳವ? ಓ, ಎಲ್ಲ ಕರ್ಕ ಬಂದು ಇಸ್ಕೊಂಡು ಏನೋ ಬೀಗ್ತೀಯ ಇಲ್ಲಿಗೆ ಅಲ್ವಾ? ಬಂದಿ ಬಂದು ಹೋಗಾಕಿಲ್ಲ ಅಂದ್ಬಿಟ್ಟು ಕರ್ಕ ಬಂದು ಇಸ್ಕೋಬೋದು.
ಅಯ್ಯೋ ಹೊಡಿತೀನಿ ಮಕ ಸೇರಿಸಿ ನಿನ್ಗೆ ಹಂಗೆಲ್ಲ ಮಾತಾಡಿದ್ರೆ ಪಾಪ ಮಕ್ಕನ ಬಗ್ಗೆ.
ಆ, ಹಂಗೆ ನಾನು ಮಾತಾಡೋದಕ್ಕಲ್ಲ, ಎಲ್ರಿಗೂ ಹೇಳ್ಕೊಬತ್ತೀನಿ. ಹೋಯ್ತೀನಿ ಅವ್ರ ಊರಲ್ವೇ, ಎಲ್ರಿಗೂ ಹೇಳ್ಕೊಬತ್ತೀನಿ ನಾನು ಗಂಡ ಮಾಡ್ಕೊಂಡವಳೆ ಅಂತ. ಅವಳು ಮಾನ ಮರುವುದೇ ನಾನು ಬೀದಿರ ರಾಜ್ಯ ಆಗ್ತೀನಿ. ಏನೀಗ ಏನೀಗ ಅಂತ.
ಏನೀಗ ಏನೀಗ ಅಂತ ಕೇಳ್ತಾ ಇದೀಯ ಪ್ರಶ್ನೆ ನನಗೆ? ಯಾಕೋ ಯಾಕೋ ಯಾಕೋ
ಅದಕ್ಕಪ್ಪ ಅದಕ್ಕೆ ಊನ್ ಬರ್ತೀನಿ ನೀನು?
ಒಡೆದಲ್ಲ ಇವಳಿಗೆ ತುಂಡು ತುಂಡ ಕತ್ತರಿಸ್ ಹಾಕ್ಬಿಡ್ತೀನಿ. ಎಂತೆ ಮಾತಾಡ್ತಾಳೆ ನೋಡ್ ಮಗ.
ಏನು ಏನು ಮಾತಾಡ್ತು? ಏನು ಮಾತಾಡ್ತಪ್ಪ ಹೂವ?
ಆ ನಾನು ಕೆಂಪಮ್ಮನ್ ಮಾತಾಡಿದಾನಂತೆ, ಹೆಂಗ್ ಬೊಗಳ್ತಾಳ ನೋಡು.
ಅಲ್ಲಕನಪ್ಪ, ನೀನೇಕಪ್ಪ ಹೋಗ್ಬೇಕಾಗಿತ್ತು ನೀನು ಅಲ್ಲಿಗೆ? ನನಗೆ ಬೇಡ ಅಂದ್ಬಿಟ್ಟು ನಾನೇ ಗಂಡು ಬಿಟ್ಟು ಇಲ್ಲಿ ಬಂದಿನ, ನಿನ್ಗೇನ ಅಲ್ಲಿ ನಡುಸ್ತಾನ ಮಾಡೋದು ನೀನು? ಅದಕ್ಕೆ ಅಂದದೆ.
ಬೇಡ ನೋಡು ರಥ, ಇವಳು ಕೂಡ ಸೇರ್ಕೊಂಡು ಸೇರ್ಕೊಂಡು ನಿನ್ನ ಜೀವನ ನೀನು ನಿನ್ನ ಕೈಯಾರ ನೀನು ಯಾರು ಮಾಡ್ಕೊತಾ ಇದ್ದಿ ಮಾತ್ರ ಅನ್ಬೋಸ್ತಿ ಕೆಲವು ಮಾತ್ರ ನೀನು ಹೇಳ್ತಾನೆ ಕೇಳ್ಕೊಬಿಡು.
ಏನಪ್ಪ ಯಾಕೆ ಹೋಗ್ಬೇಕಾಗಿತ್ತು ನೀನು ಬಾಳೆಗೊನೆ ಹೊತ್ಕೊಂಡು ಅಲ್ಲಿಗೆ? ಯಾಕೆ ಹೋಗ್ಬೇಕಾಗಿತ್ತು ನೀನು? ಓ, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು ನೀನು. ಎಲ್ಲ ನನ್ನ ಮಗಳ ಬಾಳ ಹಾಳು ಮಾಡೋರೆ, ಅವ್ರ ಮನೆ ಕಡೆಗೆ ಏನು ತಿರ್ಗಿ ನೋಡೋದು ಅಂದಾನೆ ಬಿಟ್ಟು.
ಏನು ಏನು ಕಮ್ಮಿ ಮಾಡಿದ್ರು ನಿನಗೆ? ಏನು ಕಮ್ಮಿ ಮಾಡಿದ್ರು ಅಂತ ನಿನಗಿರಕ್ಕಾಗ್ದಾನೆ ಬಂದಿರೋದು? ಏನು ಕಮ್ಮಿ ಮಾಡಿದ್ರು ಇವತ್ತು ತಾನೇ? ಏನು ಮೋಸ ಮಾಡಿದರು ಹೇಳು? ನೀನು ಆ ವೈಕಲ್ ಸಾಕ್ಬೇಕಲ್ಲ ಅಂದ್ಬಿಟ್ಟು ಆ ವೈಕಲ್ ಅಷ್ಟು ಸೇರಿಸ್ಬೇಕು ಅಂತ ನೋಡಿದೆ. ಬಿಟ್ಟುಡನ ಅವ್ನು ಬಿಟ್ಟುಟನ? ಅವ್ನ ಮಕ್ಕಳನ್ನ ಅವ್ನು ಬಿಟ್ಬಿಡ್ಬೇಕಾಗಿತ್ತಲ್ವೇ? ನಿನ್ನ ನೋಡ್ಕೊಳಕ್ ಸಲುವಾಗಿ ಆ ವೈಕಲ್ನ ಅಷ್ಟು ಸೇರಿಸ್ಬಿಡ್ಬೇಕಾಗಿತ್ತು. ಎಷ್ಟ್ರ ಮಟ್ಟಿಗೆ ಹೇಳ್ತಾ ಇದೀನಿ ನೋಡು. ಹಾಂ, ಅನ್ಬೋಸ್ತೀಯ ಸುಮ್ಕಿರು. ಈಗೇನು ಅನ್ಬೋಸ್ತಿ ಅನ್ಬೋಸ್ತಿ ಯಾವ ಸಿಯಾ ಸುಮ್ಕಿರು ನೋಡುವೆ ಹೆಂಗಾಯ್ತು ನಿನ್ನ ಪರಿಸ್ಥಿತಿ ಅಂತ.
ಹ್ಞೂ, ಸಾಪಾಕು ಸಾಪವೇ ನೋಡು, ಅವ್ರ ಮಾತು ಕಟ್ಕೊಂಡು ಹಿಂಗೆ ಮಾತಾಡ್ತೀಯಲ್ಲ ನೀನು. ಹಂಗಾರೆ ಎಷ್ಟಿ ಮಕ್ಳಿಗಿಂತ ನಿನಗೆ ಕಂಡವ್ರ ಮೇಲೆ ನಂಬಿಕೆ ಕಣಪ್ಪ ನಿನಗೆ. ಓ, ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ.
ಬೇಡ ನೋಡ್ಲತ್ತ, ಸುಮ್ಮನೆ ನನ್ಗೆ ವಾಪಸ್ ಬಿಡ ನೀನು. ನೀನು ನಿಮ್ಮ ಅವ್ವನ ಕೂಡ ಸೇರ್ಕೊಂಡು ಸೇರ್ಕೊಂಡು ನೀನು ಕಲಿಬಾರ್ದೆ ಕಲಿತಾ ಕುಂತಿದ್ದಿ.
ಏನು ಕಲಿ ಬರ್ ಕಲಿತದನಪ್ಪ ಇದಕ್ಕಪ್ಪ ಹಿಂಗೆ ಮಾತಾಡಿಯ ನೀನು? ನಾವೇನು ಕಲಿ ಬರ್ ಕಲಿತದ ನಾನು? ಅವ್ರು ಮಾಡಿ ಸರಿಯಾ? ಅವ್ರು ಮಾಡಿ ಸರಿಯಾ ಹೇಳು?
ಏನು ಮಾಡಿದಾರು?
ಹದಿನೈದು ದಿವಸ ಮೇಲಾಯ್ತಲ್ಲ, ತಾಯಿನ ಮಗಿನ ದೂರ ಮಾಡೋರಲ್ಲ, ಗೊತ್ತಾಗಿಲ್ವಾ? ಏನೋ ಕೋಪದಲ್ಲಿ ಬಂದೆ, ಅವ್ರು ಹಿರಿಕರಾಗಿತ್ತಿಲ್ವಾ? ಎಲ್ಲ ಪುರಾಣ ನೋಡಿತಾರಲ್ಲ, ಅಯ್ಯೋ ಗೊತ್ತೋ ಗೊತ್ತಿಲ್ದಾನೆ ಅವೇನು ತಪ್ಪು ಮಾಡ್ಬಿಟ್ಟದೆ ಅಂದ್ಬಿಟ್ಟು ಸಂಸ್ಬಿಟ್ಟು ಕರ್ಕೊ ಬರ್ಬೇಕಾಗಿತ್ತು ಮಗಿನ. ಕರ್ಕೊ ಬರೋರು ಕರ್ಕೊ ಬರೋರು ಇಲ್ಲ ನಾನು ಕರ್ಕೊಂಡು ಹೋಗೋರು? ಹಂಗೆ ಮಾಡಿದ್ರೆ ಅವ್ರ ಮನೆ ಆಡ್ರು ಕಣಪ್ಪ, ನಿಮ್ಗೇನಪ್ಪ ಗೊತ್ತು ಅವ್ರ ಬಗ್ಗೆ? ಅವ್ರ ಬಗ್ಗೆ ನಿನ್ಗೆ ಗೊತ್ತಿಲ್ಲ, ಸುಮ್ಮನಿರಪ್ಪ ನೀನು. ಸುಮ್ಮನೆ ನೀನು ಎಷ್ಟು ಮಾತಾಡಿದ್ರು ಅಷ್ಟೇ ಕತೆ. ನಿನಗೆ ನಮ್ಮ ಮೇಲೆ ನಂಬಿಕೆನೇ ಇಲ್ಲ, ನಿನಗೆ ಕಂಡವ್ರ ಮೇಲೆ ನಂಬಿಕೆ ಇರೋದು. ಯಪ್ಪ ಅಂದ್ರೆ ಏಟ್ ಹೊಡ್ದಪ್ಪ ಹಿಂಗೆ ತಿಥಿ ಮಾಡೋನ್ ಕೈ ಸೇದೋಗ.
ಇವ್ನು ಬರ್ಬಾರ್ ಬಂದು ಹೋಗ, ಇವ್ನು ಯಾಕೆ ಹೋಗ, ಇವ್ನು ದೇವಸ್ಥಾನ ಹೋಗ.
ನಿನ್ನ ದೇಶ ಹತ್ರ ಹೋಗ್ಬೇಕಾ ನಾನು?
ಉಂಕ ತೋಲ್ಗೋಲ ನೀನು ಯಾಕೆ ಬಿದ್ದೋಲ ಓಲಕ್ ನೀವು ಒಳೆ ಬಾವಿ ಹಾಕಿ ಮಾಡೋದು ತುಂಬ ನಿಂತವಲ್ಲ ಹೋಗಿ ಬಿದ್ದು ಸಾಯಿಲ್ಲ ನೀನು. ನಮ್ಗೆ ಹೊಡಿತೀಯಲ್ಲ ನೀನು. ಲೋ ನೆಕ ನನ್ನ ಮಗನೇ, ನಿನಗೆ ಬರ್ಬಾರ ನಿನಗೆ ಬರ್ಬಾರ್ ಬರ್ತದೆ ನಿನಗೆ. ನಿನ್ ಗರ ಗರ ತಿರ್ ಬರ ಬರ ಬತ್ತೀಯಕಲ್ಲ ನೀನು ಇರ್ಬೇಕಲ್ಲ ನೀನು ಓಲ ನಮ್ಮ ನೆಮ್ಮದಿ ಹಾಳು ಮಾಡ್ಕೊಂಡು ಯಾಕಲ್ಲ ಇದ್ದು ನಮ್ಮ ಕಡೆ ಮುಂಗಡೆ.
ಆಯ್ತು ಬಿಡು, ಆಯಿತು, ಇವತ್ತೇ ಕೊನೆ. ಹೋಯ್ತೀನಿ ನಾನು, ಹೋಯ್ತೀನಿ ಹೋಗು. ಇನ್ನೊಂದ್ಸತಿ ನಾನು ನಿನ್ನ ಮಕ ತೋರಿಸ್ತೀನಲ್ಲ ಹಾಗೇಳಿ.
ಅಪ್ಪ ಅಪ್ಪ ಸುಕ್ಕಿದೆ ಹೋದ್ರೋಯ್ತಾನೆ ಕ್ಯಾಪಲ ಶಾಂತಿ ಏಟ್ ಹೊಡೆದು ನನ್ನ ಕೈ ಇದಾಗ ಅವ್ನು ಬರ್ಬಾರ್ ಬರ ಅವ್ನು ತಿಥಿ ಮಾಡೋನು ಅಪ್ಪ ಮಾಡೋನು ಉದ್ದಾರದ ಅವನು ಯಾಕೆ ಕುಟ್ಟೋಯ್ತಾನೆ ಅವನು ಅವ್ನು ಬರ್ಬಾರ್ ಬರ್ತದೆ ಕಣೆ. ಸುಮ್ಕಿರ ಆಯ್ತು, ಬೆಳ್ ಬೆಳಗ್ಗೆ ನೀನೇ ತಲೆ ತಿನ್ನಕ್ ಹೋಗಿದೆ ಅಪ್ಪನ. ಯಾಕೆ ಹೋಗ್ಬೇಕಾಗಿತ್ತು ಇವ್ರು? ಯಾಕೆ ಹೋಗ್ಬೇಕಾಗಿತ್ತು ಇವ್ರು? ಯಾಕೆ ಹೋಗ್ಬೇಕಾಗಿತ್ತು ಅಂತ ಇವ್ರು? ನನಗೆ ಬೇಡ ಅಂತ ನನಗೆ ಬೇಡ ಅಂತ ಬಿಟ್ಟಾಕದ್ಮೇಲೆ ಇವ್ನು ನೆಂಟು ಸ್ಥಾನ ಮಾಡೋದು, ಇವ್ನು ನೆಂಟು ಸ್ಥಾನ ಮಾಡೋದು. ನನ್ನ ಕೋಪ ತೆಗಿಬಿಡಿ ನನಗೆ. ನನ್ನ ಮಗಳು ಬಾಳಿಗೆ ಆಗದಲ್ಲ ಅಂತ ನಾನೇ ಕೊರಗ್ತಾ ಕುಂತೀನಿ. ಅವನು ಇದನ್ನೇ ಅದು ನೋವು, ನನ್ನ ಮಗನಿಗೆ ಇದನ್ನ ಏತ್ನೆ ಅಲ್ಲ ಕಣವ. ಎಲ್ಲ ಹೋಯ್ತೀನಿ ದೇವಸ್ಥಾನ ಅಂತ ಹೊಂಟೋಯ್ತಲ್ಲವ, ಎಲ್ಲರೂ ಹೊಂಟೋದ್ರೆ ಏನು ಮಾಡೋದು? ಹೋಗಿ ಸಾಯ್ಲಾಕು, ಅವ್ನಿರೋದಕ್ಕೆ ನೆಗದು ಬಿದ್ದವ್ರು ನೆಮ್ಮದಿ ಕೆಲಸ ಆಕತೆ. ಸಾಯ್ಲಿ ಬಿಡು ಮಗ, ಹೋಲಿ ಬಿಡೋನು, ಅವ್ನಿರೋದು ಬೇಡಕತ್ತೆ. ನೆಗದು ಬಿದ್ದವ್ರೆ ನೆಮ್ಮದಿ ನಮಗೆ. ನೆಂಟುಸ್ಥಾನ ಮಾಡಕ್ ಕುಂತ ನೆಂಟುಸ್ಥಾನ ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕತ್ತಿಲ್ಲ, ನಾನು ಅಲ್ಲಿಗೆ ಏನು ಹೋಗೋದು ಅಂತ ಬೇರೆ ಇರು ಹೋಯ್ತಿದ್ರ ಅಲ್ಲಿಗೆ ಹೋಯ್ತಿದ್ರ ಮಗ. ನೋಡಿ ಇವ್ನು ಯಾವ ಬುದ್ಧಿ ಕಲ್ತಾನ ಮನಾಳ ಅಂತ. ಇವ್ನು ಮನಾಳ ಬಾಯಲ್ಲಿ ಮುನ್ನಾಕ ಇವನು ಉದ್ಧಾರ ಅದ ನಡಿ. ಆಯ್ತು ಸುಮ್ಮನಿರವ, ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ, ಸುಮ್ಮನಿರವ ಆಯ್ತು, ಅಳ್ಬೇಡ ಸುಮ್ಕಿರು. ನೀ ಏನು ಮಾಡೋಕ್ಕಾಗದು? ಅಪ್ಪ ಅರ್ಥ ಮಾಡ್ಕೋಬೇಕು, ನನ್ನ ಮಗಳು ಬಾಳ್ನೆ ಹಾಳು ಮಾಡೋರೆ ಅವ್ರ ತಕ್ಕ ಏನು ಹೋಗೋಣ ಅಂತ ನಮ್ಮ ಅಪ್ಪ ಅರ್ಥ ಮಾಡ್ಕೋಬೇಕು. ನಮ್ಮ ಅಪ್ಪನೇ ಅರ್ಥ ಮಾಡ್ಕೊತಿಲ್ಲ ಆದ್ಮೇಲೆ ಎಷ್ಟು ಮಾತಾಡಿ ಏನು ಪ್ರಯೋಜನ? ನೀನಾಗ ಮಾತಾಡಿ ಮಾತಾಡಿ ನಿಷ್ಠುರಾದಿಯೇ. ನಡಿ ಸುಮ್ಮನೆ ನೀನು, ಅಳೋದು ಬೇಡ, ಕರೆಯೋದು ಬೇಡ, ಹೊಡ್ಸ್ಕೊಳ್ಳೋದು ಬೇಡ, ಮಾತಾಡೋದು ಬೇಡ. ಯಾಕೆ ಮಾತಾಡಿ ನೀನು? ಮಾತಾಡ್ಬೇಡ. ಅಪ್ಪನಿಗೆ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ಮೇಲೆ ಯಾಕೆ ಮಾತಾಡ್ಬೇಕು ಹೇಳು? ನನ್ನ ಕಷ್ಟ ನನಗೆ, ಅಪ್ಪನಿಗೆ ಒಂಥರ ತೊಡೆದೋದ್ನಲ್ಲ, ಹೋಲಿ ಬಿಡು, ಹೋಯ್ತೀನಿ ಅಂದ್ಬಿಟ್ಟು ಹೋದ್ನಲ್ಲ ಅವ್ನು ಕುಟ್ಟಿ ಏನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.